ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ RJ Megha from Super Hits 93.5 Red FM. So voting ಹತ್ರ ಬರ್ಲಿಕ್ಕದ, ಎಲೆಕ್ಷನ್ಸ್ ದಿನ ಹತ್ರ ಬರ್ತಿದ್ದಂಗೆನೆ ಜನರಲ್ಲಿರುವಂತಹ ಬೇರೆ ಬೇರೆ ವಿಚಾರಗಳಾಗಿರ್ಬಹುದು, ಜನರಲ್ಲಿರುವಂತಹ ಬೇರೆ ಬೇರೆ ಎಕ್ಸೈಟ್ಮೆಂಟ್ ಆಗಿರ್ಬೋದು, ಅದನ್ನ ಕ್ಯಾಪ್ಚರ್ ಮಾಡೋಕ್ಕೋಸ್ಕರ ಇವತ್ತು ನಾನು ಹೊರಗಡೆ ಬಂದಿನಿ. Starting with the auto people. Okay, ಈಗ ಎಲೆಕ್ಷನ್ಸ್ ಬಗ್ಗೆ ಕೆಲವೊಂದು ಪ್ರಶ್ನೆಗಳನ್ನ ಕೇಳ್ತೀನಿ. ಇದು ಈಗ ಬರೋ ಆಗುವಂತ ಎಲೆಕ್ಷನ್ಸ್ ಆಕ್ಚುಲಿ ಯಾವ ಎಲೆಕ್ಷನ್ಸ್ ರೀ ಇವು?
ಹೌದ್ರಿ, ಇದ್ರೆ ಇದು ಮೋದಿಯವ್ರ ಎಲೆಕ್ಷನ್ ಅಲ್ರಿ, ದೊಡ್ಡ ಎಲೆಕ್ಷನ್.
ನಮ್ದು BJP ರೀ ಮೇಡಮ್.
ಈಗ ಈ ಎಲೆಕ್ಷನ್, ಈಗ MP election madam.
ಅಷ್ಟು ಗೊತ್ತಿಲ್ಲ.
So I have another first time voter with me. What's your name?
Second, second, cut, cut, cut.
ಇದು ಎಷ್ಟು ಲೋಕಸಭಾ ಎಲೆಕ್ಷನ್ಸ್ ಅಂತ ಕರೆಯಲ್ವಾ?
ಹಾಂ, ಕರೀತಾರಲ್ಲ ಮೇಡಮ್.
ಈ Lok Sabha, I don't, Lok Sabha, Lok Sabha ಇದೆ.
ಕಾಮನ್ ಆಗಿ ಹೆಂಗೆ ಅನ್ಸುತ್ತೆ ವೋಟ್ ಮಾಡೋದ ಹಂಗೆ ಅನ್ಸುತ್ತೆ.
ಕಾಮನ್ ಆಗಿ ಇವ್ರಿಗೆ ಅನಿಸ್ಬೋದು, ಅವ್ರು ಫಸ್ಟ್ ಟೈಮ್ ವೋಟ್ ಮಾಡ್ಲಿಕತ್ತಿಲ್ಲ, ನೀವು ಫಸ್ಟ್ ಟೈಮ್ ಮಾಡ್ಲಿಕತ್ತೀರಿ.
ಎಕ್ಸ್ಪೆರಿಮೆಂಟ್ಸ್ ಇಲ್ಲ ಮ್ಯಾಮ್, ಎಕ್ಸ್ಪೆರಿಮೆಂಟ್ಸ್ ಆದ್ಮ್ಯಾಗ ಮಾತಾಡಕ್ ಬರ್ತೀವಿ.
ಸೊ ಲೋಕಸಭಾ ಎಲೆಕ್ಷನ್ಸ್ ಎಷ್ಟು ವರ್ಷಕ್ಕೆ ಒಂದ್ಸಲ ಆಕೇತ್ರಿ?
5 ವರ್ಷ ಮೇಡಮ್.
ಇದು 4 ವರ್ಷಕ್ಕೆ ಒಂದ್ಸತಿ ಬರ್ತದೆ, ಕರೆಕ್ಟಾ? ಇಲ್ಲ,
5 ವರ್ಷಕ್ಕೆ ಒಂದ್ಸಲ ಬರುತ್ತೆ. ಓಕೆ.
ಮೇಡಮ್, 5 ವರ್ಷಕ್ಕೊಮ್ಮೆ.
ವರ್ಷದಲ್ಲಿ ಒಂದ್ಸತಿ.
5 ವರ್ಷಕ್ಕೊಮ್ಮೆ.
5 years.
5 years May Ek bar ಹೋತಾ high.
5 ವರ್ಷಕ್ಕೊಂದ್ಸಲ ಬರುತ್ತೆ.
ಫೈನ್. ECI ಅಂದ್ರೆ ಏನು ಅಂತ ಗೊತ್ತಾ?
ECI election commissioner ಏನು ಇದೆ madam.
Election Commission of India, very close. Okay, good.
ಏನಿಲ್ಲ ಮೇಡಮ್, ಅಷ್ಟು ಗೊತ್ತಿಲ್ಲ.
ECI, no, I am not sure.
ಯಾವ ಕಾನ್ಸ್ಟಿಟ್ಯೂನ್ಸಿ ರೀ ನಿಮ್ದು?
ಹಾಂ ಮೇಡಮ್.
ವೋಟಿಂಗ್ ಮಾಡಕ ನಿಮ್ದು ಯಾವ ಕಾನ್ಸ್ಟಿಟ್ಯೂನ್ಸಿ?
ನಮ್ದು ಇಲ್ಲೇ ಬಾನಿವಾಡಿ ಬರುತ್ತೆ ರೀ. ನಮ್ದು ವೋಟಿಂಗ್ ಪವರ್ ಬೇರೆ ಐತ್ರಿ ನಮ್ದು ಇಲ್ಲಿ. ಹಾಂ.
ನಮ್ದಾ ಅಂದರೆ ಮೇಡಮ್?
ಅಂದ್ರೆ ಯಾವ ಏರಿಯಾದಲ್ಲಿ <laughs> ನಿಮ್ಮ ವೋಟಿಂಗ್ ಏರಿಯಾ ಬರುತ್ತೆ? ಎಷ್ಟೇ ಎಲೆಕ್ಷನ್ಸ್ ರೀ ಇದು?
ಅದು ಗೊತ್ತಿಲ್ಲ ಮೇಡಮ್.
ಇದು ಎಷ್ಟೇ ಎಲೆಕ್ಷನ್ಸ್ ಅಂತ ಗೊತ್ತಿಲ್ವಾ? ಮೊದಲನೇ ಲೋಕಸಭಾ ಎಲೆಕ್ಷನ್ಸ್ ಯಾವಾಗ ಆಗಿತ್ತು?
ಗೊತ್ತಿಲ್ಲ ಮೇಡಮ್ ಅದು.
ಇಯರ್ ಗೊತ್ತಿಲ್ಲ ಮ್ಯಾಮ್, ಹೋದ್ಸಲ 5 ವರ್ಷದ ಹಿಂದೆ ಆಗಿತ್ತು.
ಸೊ ಈ ವರ್ಷ ಏನ್ ಪ್ಲಾನ್ ರೀ ವೋಟಿಂಗ್ ದಿನ? ಏನಾದ್ರು ವೆಕೇಶನ್ ಪ್ಲಾನ್ ಮಾಡ್ಕೊಂಡಿರಿ?
ಇಲ್ಲ ಮೇಡಮ್, ಈಗ ಸುಮ್ಮನೆ ಯಾರಿಗೆ ಮನಸ್ಸು ಮಾಡ್ತೈತಿ ಮೇಡಮ್, ನಮ್ಮ ಕ್ಯಾಮ್ರಾ ಶೂಟ್ ಮಾಡಬೇಕು.
ಇವರು ಅವರು ಈ ಪಕ್ಷ ಆ ಪಕ್ಷ ಅಂತ ಏನಿಲ್ಲ, ಯಾರು ಒಳ್ಳೆ ಕೆಲಸ ಮಾಡ್ತಾರೆ ಅವ್ರಿಗೆ ವೋಟ್ ಹಾಕ್ಬೇಕಂತ ಅನಿಸ್ತಾ ಇದೆ ಅಷ್ಟೇ.
ಎಲ್ಲರೂ ವೋಟ್ ಮಾಡಬೇಕು, ಮಿಸ್ ಮಾಡಬಾರ್ದು ವೋಟ್ ದಿನ.
Please, please vote. Don't let it go and waste. And it really matters. Every vote matters. So please vote.
ನಂದು ಇದೇ ಫಸ್ಟ್ ಟೈಮ್ ವೋಟ್ ಬಂದೈತಿ. ನಾನು ಚಲೋ ಇದನ್ನ ಮಾಡೋರಿಗೆ ಆರಿಸ್ತರ್ತೇವಿ.
I am feeling really excited and I am just waiting ke kaun sa party win hoga. I am just waiting and very curious.
ಯಾವಾಗಿದ್ರು voting ಮಾಡೇ ಮಾಡ್ತೇವೆ ನಾವು, ನಮ್ದು ಅದು ಅಧಿಕಾರ ಮಾಡಬೇಕಾ ನಾವು.
ದೇಶಕ್ಕಾಗಿ
ಮಸ್ತ್ ಮಜಾ ಮಾಡಿ.